ಅವ್ರಿಗೆ ಗೌರವ ಕೊಡುವಂತ ಕೆಲಸ ಮಾಡ್ಬೇಕು. ಅಂತದ್ರಲ್ಲಿ ಇವತ್ತು ಒಬ್ಬ ಕೇಂದ್ರ ಮಂತ್ರಿ ಅಧಿಕಾರದ ದರ್ಪದಲ್ಲಿ ನಾನು ಅಂಬೇಡ್ಕರ್ ಅವ್ರನ್ನ ದಿನ ಜ್ಞಾಪಿಸ್ಕೊಳ್ಳೋ ಅಂತದ್ ಏನಿದೆ ಅನ್ನೋದನ್ನ ಹೇಳಿರೋದು ನಿಜವಾಗ್ಲೂ ಖಂಡನೀಯ. ಯಾಕಂದ್ರೆ ಇವತ್ತು ನಮ್ಮ ಇಡೀ ದೇಶದಲ್ಲಿ ಯಾರಿಗೆ ಆದ ಎಲ್ಲ ಇಡೀ ನಮ್ಮ ಪ್ರಪಂಚದ ಜನ ಬೇರೆ ಬೇರೆ ದೇಶದವರು ನಮ್ಮ ದೇಶದ ಕಾನೂನ ಒಪ್ಕೋಬೇಕಾದ್ರೆ ಅದಕ್ಕೆ ಮೂಲ ಅಂಬೇಡ್ಕರ್ ಅವರು ರಚನೆ ಮಾಡಿರುವಂತ ಸಂವಿಧಾನದಿಂದ. ಹಂಗಾಗಿ ಇವತ್ತು ಅವರ ಒಂದು ಹೇಳಿಕೆಯನ್ನ ಕಂಡ ಖಂಡಿಸಿ ನಾವು ಇವತ್ತು ಈ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು. ಈ ಪ್ರತಿಭಟನೆಯಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್
ದಯವಿಟ್ಟು ದಯವಿಟ್ಟು ಎಲ್ಲರೂ ಮೌನ ನಿರೂಪಣೆ ಮಾಡಿ, ಸರ್ಕಲ್ ಸರ್ಕಲ್ ಮಾಡಿ.
ದೇಶದ ಪ್ರಖ್ಯಾತಿತ ನಾಯಕರಾಗಿದ್ರು, ಅವ್ರ ಬಗ್ಗೆ ಈ ತರ ಎಲ್ಲ ಹೇಳಿಕೆಗಳನ್ನ ಕೊಡ್ತಿರೋದನ್ನ ನಾವು ಖಂಡಿಸಿ ಇದರ ಪ್ರಯುಕ್ತ ಒಂದು ನಾವು ಇವತ್ತು ಹಮ್ಮಿಕೊಂಡಿದಂತ ಒಂದು ಪ್ರತಿಭಟನೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ನಮ್ಮ ದೇಶ ನಮ್ಮ ರಾಜ್ಯದ ರಕ್ಷಣೆಗೆ ನಾವೆಲ್ಲ ಒಗ್ಗಟ್ಟಾಗಿ ಓಡಾಡ್ಬೇಕಾಗಿದೆ. ಇವತ್ತೇನು ನಮ್ಮ ಕರ್ನಾಟಕದಲ್ಲಿ ನಮ್ಮ ಪಕ್ಷದ ಸರ್ಕಾರ ಇಟ್ಕೊಂಡು ಇಲ್ಲದೇ ಇರೋ ಟೀಕೆಗಳನ್ನ ಇವತ್ತು ಮಾಡ್ತಿದ್ದಾರೆ ಬಿಜೆಪಿ ಅವರು. ಇವತ್ತು ಅವ್ರಿಗೆ ಸಹಿಸಕ್ಕಾಗ್ತಿಲ್ಲ. ಕಾಂಗ್ರೆಸ್ಸಿನ ಜನಪ್ರೀತಿ ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ಪರವಾಗಿರುವಂತ ಅಲೆ ಅದನ್ನ ಸಹಿಸಕ್ಕಾಗದೆ ಅವರು ವಿನಾಕಾರಣ ಟೀಕೆಗಳನ್ನ ಮಾಡ್ತಿದ್ದಾರೆ. ಅದಕ್ಕೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ದೆ ನಮ್ ಕೆಲ್ಸಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊತಾ, ಈ ತರದ ಪ್ರತಿಭಟನೆಗಳು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಮೇಲಿರ್ಬೋದು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟಿರೋರ್ಬೋದು, ಸಂವಿಧಾನ ರಕ್ಷಣೆ ಮಾಡಿರೋರ್ಬೋದು, ದೇಶದ ಆಳಿರೋರು ಇರ್ಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅವ್ರು ಯಾವತ್ತೇ ಏನೇ ಟೀಕೆಗಳು ಮಾಡಿದ್ರು ಅದಕ್ಕೆ ನಾವು ತಕ್ಕ ಉತ್ತರ ಕೊಡೋ ಅಂತ ಕೆಲಸ ಮಾಡೇ ಮಾಡ್ತೀವಿ.
ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಅನ್ನೋ ಪ್ರಶ್ನೆನೇ ಇಲ್ಲ ನಮ್ಮ ಹತ್ರ. ಇವತ್ತು ಏನು ಗುಂಡ್ಲುಪೇಟೆಯಲ್ಲಿ ಕಳೆದ ಒಂದ ಹದಿನೈದು ಒಂದ್ ವಾರದಿಂದ ಪ್ರತಿಭಟನೆ ಮಾಡಿರೋದಕ್ಕೆ ನಾನು ಈಗ ಪ್ರೆಸ್ ಮೀಟ್ ಕರೆದೀನಿ, ಅಲ್ಲಿ ತಕ್ಕ ಉತ್ತರವನ್ನ ಕೊಡ್ತೀನಿ. ದಯವಿಟ್ಟು ಎಲ್ಲ ಪ್ರೆಸ್ ಅವರು ಪಾರ್ಟಿ ಆಫೀಸಿಗೆ ಬರಬೇಕು ಅಂತ ಕೇಳ್ಕೊತಾ ಎಲ್ಲಾರ್ಗೂ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ದಲಿತ ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು.
ಬಂಧುಗಳೇ, ಕಳೆದ ಹದಿನೇಳನೇ ತಾರೀಕು ಸಂಸತ್ ಭವನದ ಮೇಲ್ಮನೆಯಲ್ಲಿ ನಡೆದಂತಹ ಅಧಿವೇಶನದಲ್ಲಿ ಈ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಅವಹೇಳನಕಾರಿಯಾದ ಹೇಳಿಕೆಯನ್ನು ನೀಡುವುದರ ವಿಚಾರವಾಗಿ ಮತ್ತು ಮತ್ತು ಇಲ್ಲಿನ ಸಂಸತ್ ವಿಧಾನಸಭೆ ಅಧಿವೇಶನದಲ್ಲಿ ಸಿ ಟಿ ರವಿ ಅವರು ಮ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕುರಿತು ಅವಹೇಳನಕಾರಿಯಾಗಿ ಮಾತಾಡಿದಂಥ ವಿಚಾರದಲ್ಲಿ ಇವತ್ತು ಏಳು ಮಂಡಲದ ಕಾಂಗ್ರೆಸ್ ಘಟಕಗಳು ಸೇರಿ ಇವತ್ತು ಗುಂಡ್ಲುಪೇಟೆಯ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆ ಮಾಡುವ ಮುಖಾಂತರ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸ್ವಾತಂತ್ರ್ಯ ಮತ್ತು ಸಮಾನತೆ ಮತ್ತು ಭಾತೃತ್ವವನ್ನು ಪಾಲಿಸಿದಂತಹ ಈ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಗೌರವ ಮಾಡ್ತಾ ಇರತಕ್ಕಂಥದ್ದು ಬಹಳ ಬಹಳ ಅಪಾಯಕಾರಿಯಾದ ವಿಚಾರ ಇದು. ಯಾಕೆಂದ್ರೆ ಅವರು ಬಿಜೆಪಿ ಸರ್ಕಾರ ಬಂದ ನಂತರ ಈ ದೇಶದಲ್ಲಿ ಸಂವಿಧಾನದ ಬಗ್ಗೆ ಅಪಸ್ವರಗಳನ್ನ ಮಾತಾಡ್ತಕ್ಕಂಥದ್ದು ಮತ್ತೆ ಈ ದೇಶದ ಒಳ್ಳೆ ಯೋಜನೆಗಳ ಬಗ್ಗೆ ಅಪಸ್ವರವನ್ನ ಮಾತಾಡ್ತಕ್ಕಂಥದ್ದು ನಾವು ನೋಡಿದೀವಿ. ಇವತ್ತು ಅಮಿತ್ ಶಾ ಅವರು ಹೇಳಿರ್ತಕ್ಕಂಥದ್ದು ಅದು ಒಂದು ಆರ್ ಎಸ್ ಎಸ್ ಮತ್ತೆ ವಿಶ್ವ ಹಿಂದೂ ಪರಿಷತ್ ಬಿಜೆಪಿಯ ಒಂದು ಮುಖವಾಡ ಕಳಚದಂತಾಗಿದೆ ಇವತ್ತು. ಯಾಕೆಂದ್ರೆ ಅವರು ಮನುಸ್ಮೃತಿಯನ್ನ ಆರಾಧಿಸುವಂತಹ ವ್ಯಕ್ತಿಗಳವರು ಯಾವತ್ತೂ ಸಹ ಈ ದೇಶದ ಸಂವಿಧಾನವನ್ನ, ಸಂವಿಧಾನ ಕರ್ತವನ್ನ ಗೌರವಿಸುವಂತ ಒಂದು ಪಾಠ ಅವರಲ್ಲಿ ಇಲ್ಲ. ಹಾಗಾಗಿ ಈ ನಮ್ಮ ಈ ದೇಶಕ್ಕೆ ಒಂದು ಭಾತೃತ್ವವನ್ನ ಕೊಟ್ಟಂತಹ, ಸಮಾನತೆಯನ್ನ ಕೊಟ್ಟಂತಹ ದೇಶದ ಸಂವಿಧಾನದ ಬಗ್ಗೆ ಅಗೌರವ ತೋರಿಸ್ತಕ್ಕಂಥದ್ದು ಮತ್ತೆ ಸಂವಿಧಾನ ಕರ್ತೃ ಬಗ್ಗೆ ಅಗೌರವ ತೋರಿಸ್ತಕ್ಕಂಥದ್ದು ಬಹಳ ಖಂಡನೀಯವಾದ ವಿಚಾರ. ಅಮಿತ್ ಶಾ ಅವರು ಕೇವಲ ಇದು ಒಂದು ಸೂಚ್ಯವಾಗಿ ತಿಳಿಸಿದ್ದಾರೆ, ಅವರ ಮುಖವಾಡ ಬಯಲಾಗಿದೆ. ಮುಂದೆ ಅವರು ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ಮಾತ್ರ ಈ ಮುಖಾಂತರ ನಾವು ಒತ್ತಾಯಿಸಿದೀವಿ. ಮತ್ತೆ ಸಿ ಟಿ ರವಿ ಅಂತ ಒಬ್ಬ ಮಂತ್ರಿ ಆದಂತಹ ಒಬ್ಬ ಹೆಣ್ಮಗಳ ಬಗ್ಗೆ ಈ ರೀತಿ ಕೆಟ್ಟದಾಗಿ ಕೆಟ್ಟದಾಗಿ ಪ್ರಚೋದನಾಕಾರಿಯಾಗಿ ಮಾತಾಡ್ತಕ್ಕಂಥದ್ದು ಈ ದೇಶದ ಜನರನ್ನ, ಈ ದೇಶದ ಆರೋಗ್ಯಯುತ ಸಮಾಜವನ್ನ ದಿಕ್ತಪ್ಪಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಸಂಘ ಪರಿವಾರ ಮತ್ತು ಎಲ್ಲ ಕೋಮುವಾದಿ ಶಕ್ತಿಗಳು ನಿರಂತರವಾಗಿ ಮಾಡ್ತಾ ಇದೆ. ಇದನ್ನ ನಾವು ಖಂಡಿಸ್ಬೇಕು. ಯಾಕೆಂದ್ರೆ ಕಳೆದ ತಿಂಗಳು ನಾವು ಸಂವಿಧಾನ ಸಮರ್ಪಣೆ ಸಂದರ್ಭದಲ್ಲಿ ಒಬ್ಬ ಸ್ವಾಮೀಜಿ ಅವರು ಈ ರೀತಿಯ ಅಪಸ್ವರದ ಮಾತಾಡಿದರು. ಈಗ ಹಾಗೇನೆ ಹಿಂದೆ ಅನಂತ್ ಕುಮಾರ್ ಹೆಗ್ಡೆ ಅಂತಕ್ಕಂಥ ಒಬ್ಬ ಕೇಂದ್ರ ಸಚಿವ ಮಾತಾಡಿದ. ಅಂದ್ರೆ ಇವರ ಉದ್ದೇಶ ಈ ದೇಶದ ಸಮಬಾಳು ಸಮನೀತಿಯನ್ನ ಒಪ್ಕೊಳ್ತಾ ಇರ್ತಕ್ಕಂಥ ಒಂದು ಮನಸ್ಥಿತಿ. ಅದನ್ನ ನಾವು ಉಗ್ರ ಕಂಡು ಉಗ್ರವಾಗಿ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಬಂಧುಗಳೇ, ಈ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಎರಡು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಈ ಸ್ಟ್ರೈಕ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರಣ, ಗುಜರಾತಿನ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥದ್ದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅದಕ್ಕಿಂತ ನೀವು ದೇವರ ಹೆಸರು ಹೇಳಿದರೆ ನಿಮ್ಗೆ ಏಳು ಜನ್ಮದ ಸ್ವರ್ಗ ಸಿಕ್ತಿತ್ತು ಅಂತ ಹೇಳ್ತೇವೆ ಬಂಧುಗಳೇ. ಇವತ್ತು ಹದಿಮೂರು ವರ್ಷದ ಒಬ್ಬ ಬಾಲಕ ಮಾತಾಡ್ತಾನೆ ಮೀಡಿಯಾದವರ ಪ್ರಶ್ನೆಗೆ, ಅಮಿತ್ ಶಾ ಅವರು ಹೇಳಿದಾಗೆ ನಿಮ್ಗೆ ಅಂಬೇಡ್ಕರ್ ಮುಖ್ಯನಾ ಹಾಗೂ ದೇವರು ಮುಖ್ಯನಾ ಅಂತ ಕೇಳ್ತಾ ಇದೆ. ಅದಕ್ಕೆ ಪುಟ್ಟ ಬಾಲಕ ಹೇಳ್ತಾರೆ, ನಮ್ಗೆ ದೇವರನ್ನು ನೆನಪಿಸ್ಕೊಂಡೆ ಹೋದ್ರೆ ಹೊಟ್ಟೆಗೆ ಊಟ ಕೊಡ್ತಾರ, ಬಟ್ಟೆ ಕೊಡ್ತಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಂಡ್ರೆ ನಮಗೆ ಮೀಸಲಾತಿ ಸಿಕ್ಕಿ ನಾವು ಇವತ್ತು ಈ ಸ್ಥಾನದಲ್ಲಿ ನಿಂತಿರಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣ ಅಂತ ಹೇಳ್ತಾರೆ. ಒಂದು ಕಡೆ ಮೊನ್ನ ಬೆಳಗಾವಿನ ಅಧಿವೇಶನದಲ್ಲಿ ಎಷ್ಟು ಚೇರಿದರೋ ಅಷ್ಟು ಚೇರಿನಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜ ಇದ್ದಾರೆ ಬಂಧುಗಳೇ. ಹಾಗಾಗಿ ಮಾನ್ಯ ಕೇಂದ್ರ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರೇ, ನೀವು ಅಂಬೇಡ್ಕರ್ ಬಗ್ಗೆ ತಿಳ್ಕೊಂಡಿರೋದು ಇಷ್ಟೇನಾ? ಬಿಜೆಪಿ ನೇತೃತ್ವದ ಪ್ರಧಾನಮಂತ್ರಿಗಳಾದಂತ ಮನಮೋಹನ್ ಸಿಂಗ್ ಅವರು ಒಂದ್ ಕಡೆ ತಲೆಬಾಗಿ ನಮಸ್ಕರಿಸಿದರೆ, ಇನ್ನೊಂದ್ ಕಡೆ ನಿಮ್ಮದೇ ಸಚಿವ ಸಂಪುಟದ ಅಮಿತ್ ಶಾ ಅವರು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ದಲಿತ ಬಾಂಧವರೇ, ಈ ಬಿಜೆಪಿ ಕೋಮುವಾದಿ ಪಕ್ಷವನ್ನ ನಂಬಿಕೊಂಡು ನಾವೇನಾದ್ರೂ ಅವ್ರಿಗೆ ಬೆಂಬಲವನ್ನು ನೀಡಿದ್ರೆ ಮುಂದೊಂದು ದಿನ ನಮ್ಮ ಉಳಿಗಾಲ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಆದ್ದರಿಂದ ಯಾವುದೇ ಪಕ್ಷ ಇರಲಿ, ಯಾವುದೇ ಇರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಬಂದ್ರೆ ಈ ದಲಿತರ ಮತ್ತೆ ಮತ್ತೆ ಕೆರೆಟ್ ನೋಡ್ಬೇಡಿ. ದಲಿತರು ಯಾವುದೇ ಕಾರಣಕ್ಕೂ ನಿಮ್ಗೆ ಬಿಡೋದಿಲ್ಲ. ನಮ್ಮ ಮಾತನ್ನ ಎಚ್ಚರಿಸ್ತೇನೆ ಬಂಧುಗಳೇ. ಹಾಗೇನೆ.
ಕಾಂಗ್ರೆಸ್ ಪಾರ್ಟಿಗೆ ಸಿ ಟಿ ರವಿ ಅವರು ಹೇಳ್ತಾರೆ, ಸೆಷನ್ ನಡೆಯುವಾಗ ಒಬ್ಬ ಮಹಿಳೆಯನ್ನ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸ್ರು ಅಂತ ಹೇಳ್ತಾರೆ ಬಂಧುಗಳೇ. ನಿಮ್ಮ ಬಿಜೆಪಿ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಇಲ್ವಾ? ನೀವು ಯಾರಿಗೂ ಗೌರವ ಕೊಡೋದಿಲ್ವಾ? ಹಾಗಾಗಿ ಇವತ್ತಿನ ಸ್ಟ್ರೈಕು ಬಹಳ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಯಶಸ್ವಿಯಾಗಿ ನಡೆಸಿದಂತ ಮಾನ್ಯ ಶಾಸಕರು ಹಾಗೂ ತಾಲೂಕಿನ ಎರಡು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳು, ಹಿರಿಯರುಗಳು, ಯೂತ್ ಕಾಂಗ್ರೆಸ್ನವರು, ಪದಾಧಿಕಾರಿಗಳು ಎಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ಜೈ ಭೀಮ್.